ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಜನಪದ ಲೋಕದಲ್ಲೇ ಇರುವಂತಹ ಗಿರಿಜಾ ಲೋಕವನ್ನು ಈ ದಿನ ತೋರಿಸ್ತೀನಿ, ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಗಿರಿಜಾ ಲೋಕದಲ್ಲಿ ಏನೇನಿದೆಯಪ್ಪ ಅಂತ ಹೇಳಿದ್ರೆ, ಒಂದು ನಾಲ್ಕರಿಂದ ಐದು ಥರದ ಜನಾಂಗದ ಮನೆಗಳನ್ನು ನಾವಿಲ್ಲಿ ಕಾಣಬಹುದು. ನಾವು ಮೊದಲನೇದಾಗಿ ಕಾಣುವಂತಹ ಒಂದು ಜನಾಂಗದ ಮನೆ ಅಂತ ಹೇಳಿದ್ರೆ ಅದು ಜೇನು ಕುರುಬರ ಮನೆ. ಈ ಜೇನು ಕುರುಬರು ಭಾರತ ಸರ್ಕಾರ ಕರ್ನಾಟಕದಲ್ಲಿ ಗುರುತಿಸಿರುವ ಆದಿಮ ಬುಡಕಟ್ಟುಗಳಲ್ಲಿ ಜೇನು ಕುರುಬ ಸಮುದಾಯವು ಒಂದು. ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಜೇನು ಕುರುಬರು ವಾಸವಾಗಿರುತ್ತಾರೆ. ಒಂದು ಅಂದಾಜಿನ ಪ್ರಕಾರ ಈ ನಾಲ್ಕು ಜಿಲ್ಲೆಗಳಲ್ಲಿ ಹತ್ತು ಸಾವಿರ ಜೇನು ಕುರುಬರ ಕುಟುಂಬಗಳು ಇನ್ ಇನ್ನೂರ ಹತ್ತು ಹಾಡಿಗಳಲ್ಲಿ ವಾಸವಾಗಿದ್ದಾರೆ. ಬಿದಿರಿನಿಂದ ಕಟ್ಟಿರುವ ಇವರ ವಾಸಸ್ಥಳವನ್ನು ಹಾಡಿ ಎಂದು ಕರೆಯುತ್ತಾರೆ. ನಿಸರ್ಗದ ನಡುವೆ ಬಾಳುವ ಇವರು ನಿಜ ಅರ್ಥದಲ್ಲಿ ಕಾಡಿನ ಮಕ್ಕಳು. ಇವರು ದಿಕ್ಕುಗಳನ್ನು ಗುರುತಿಸುವಷ್ಟು ಇವರು ಸೂಕ್ಷ್ಮಗತಿಯಲ್ಲಿ ಅಡವಿಯ ಇಂತಿಂಚು ಇವರಿಗೆ ಪರಿಚಯವಿರುತ್ತೆ. ಒಂದರ್ಥದಲ್ಲಿ ಪಾರಂಪರಿಕ ಅರಣ್ಯ ತಜ್ಞರೇ ಇವರಾಗಿದ್ದಾರೆ. ಇವರು ಆನೆ ಪಳಗಿಸುವುದರಲ್ಲಿಯೂ ನಿಪುಣರಾಗಿದ್ದಾರೆ. ಹಿಡಿದ ಆನೆಗಳನ್ನು ಪಳಗಿಸುವುದರಲ್ಲಿ ಜೇನು ಕುರುಬರು ವಿಶೇಷ ಪರಿಣಿತವನ್ನೇ ಪಡೆದಿದ್ದಾರೆ. ಈಗಲೂ ಬಂಡೀಪುರ ಮತ್ತು ದುಬಾರೆ ಅರಣ್ಯ ಪ್ರದೇಶಗಳಲ್ಲಿ ಜೇನು ಕುರುಬರು ಆನೆಗಳನ್ನು ಪಳಗಿಸುವುದರಲ್ಲಿ ನಿಪುಣರಾಗಿದ್ದಾರೆ. ಈಗಲೂ ಮೈಸೂರು ದಸರಾ ಮೆರವಣಿಗೆಯಲ್ಲಿ ಆನೆಗಳನ್ನು ಇಂದಿಗೂ ನಡೆಸಿಕೊಂಡು ಹೋಗುವವರು ಜೇನು ಕುರುಬರು. ನಂತರ ಈ ಗಿರಿಜ ಗಿರಿಜಾ ಲೋಕದಲ್ಲಿ ನಾವು ಗೋಡೂರು ಜನಾಂಗವನ್ನು ಸಹ ನೋಡಬಹುದು. ಉತ್ತರ ಕರ್ನಾಟಕ ಜಿಲ್ಲೆಯ ಬಂಟ್ವಾಳದ ಹತ್ತಿರದ ಸಮುದ್ರ ತೀರದಲ್ಲಿ ಹಾಗೂ ಪಶ್ಚಿಮ ಪ್ರದೇಶದಲ್ಲಿ ಕಾಡುಗಳಲ್ಲಿ ತಮ್ಮ ನೆಲೆಯನ್ನು ಈ ಜನಾಂಗ ಕಂಡುಕೊಂಡಿದೆ. ಹೋಳಿ ಹಬ್ಬ ಮತ್ತು ಶಿವರಾತ್ರಿಯಲ್ಲಿ ಇವರು ಕುಣಿಯುವ ಸುಗ್ಗಿ ಮತ್ತು ಹೋಳಿ ಹಬ್ಬ ನೃತ್ಯದ ಮಲೆನಾಡಿನ ಗಿರಿನಗರದಲ್ಲಿಯೇ ವಿಶಿಷ್ಟವಾದದ್ದು. ಗೋಡೂರು ಮಹಿಳೆಯರು ಗೋಡೂರು ಜನಾಂಗದ ಮಹಿಳೆಯರು ಸೊಗಸಾದ ಹಾಡುಗಾರ್ತಿಯರು ಸಹ ಆಗಿದ್ದಾರೆ.
ನಂತರ ಈ ಗಿರಿಜಾ ಲೋಕದಲ್ಲಿ ಮುಂದೆ ಈ ಗೋರೂರು ಜನಾಂಗದ ಮನೆಯನ್ನು ನೋಡಿಕೊಂಡು ಮುಂದೆ ಹೋದಂತೆ ನಮಗೆ ನೆಕ್ಸ್ಟ್ ಕಾಣೋ ಒಂದು ಜನಾಂಗದ ಮನೆ ಅಂದರೆ ಅದು ಹಾಲಕ್ಕಿ ಒಕ್ಕಲಿಗರ ಜನಾಂಗದ ಮನೆಗಳು. ಮನೆಗಳೇನು ಕಾಣಲ್ಲ, ಒಂದೇ ಮನೆ ಇರುತ್ತೆ. ಅದು ಹೇಗಿರುತ್ತೆ ಅಂತೇಳಿ ನೋಡೋಣ ಬನ್ನಿ. ಹಾಗೆಯೇ ಆ ಹಾಲಕ್ಕಿ ಒಕ್ಕಲಿಗರ ಬಗ್ಗೆ ಒಂದಿಷ್ಟು ಮಾಹಿತಿ. ಹಾಲಕ್ಕಿ ಒಕ್ಕಲಿಗರು ಉತ್ತರ ಕರ್ನಾಟಕ ಜಿಲ್ಲೆಯ ಆದಿಮ ಬುಡಕಟ್ಟುಗಳಲ್ಲಿ ಹಾಲಕ್ಕಿ ಒಕ್ಕಲಿಗರ ಸಮುದಾಯ ಪ್ರಮುಖವಾದುದು. ಹಾಲಕ್ಕಿಗಳು ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಕಾರವಾರ, ಅಂಕೋಲ, ಕುಮಟಾ ಮತ್ತು ಹೊನ್ನಾವರ ತಾಲೂಕುಗಳಲ್ಲಿ ದಟ್ಟವಾಗಿ ವಾಸವಾಗಿರುತ್ತಾರೆ. ಇವರು ತಾವು ವಾಸಿಸುವ ಪ್ರದೇಶಗಳನ್ನು ಏಳು ಮುಖ್ಯ ಸೀಮೆಗಳನ್ನಾಗಿ ವಿಂಗಡಿಸಿಕೊಂಡಿರುತ್ತಾರೆ. ಇವರು ವಾಸ ಮಾಡುವ ಸ್ಥಳಗಳನ್ನು ಕೊಪ್ಪ ಎಂದು ಕರೆಯುತ್ತಾರೆ. ಬಲಿಂದ್ರರಾಯನ ಮಕ್ಕಳು ಎಂದು ಹೇಳಿಕೊಳ್ಳುವ ಹಾಲಕ್ಕಿಗಳು ಕೃಷಿಯನ್ನು ಆರಾಧನೆ ರೀತಿಯಲ್ಲಿ ನಿರ್ವಹಿಸುತ್ತಾರೆ. ಸುಗ್ಗಿ ಹಬ್ಬವನ್ನು ಸುಗ್ಗಿ ಬೇಳೆ ಅಥವಾ ಕಾರು ಬೇಳೆ ಬರುವ ಸಂಭ್ರಮದಲ್ಲಿ ಆಚರಿಸುತ್ತಾರೆ. ಹಾಲಕ್ಕಿ ಒಕ್ಕಲಿಗರು ಹಾಡು, ಕುಣಿತದಲ್ಲಿ ಪ್ರವೀಣರು. ಇವರು ಹಬ್ಬ ಹರಿದಿನ, ಜಾತ್ರೆಗಳಲ್ಲಿ ಕುಮಟೆ ಪದಗಳಿಗೆ ವಿಶೇಷ ಸ್ಥಾನವಿದೆ. ಹಾಲಕ್ಕಿಗಳು ತಮ್ಮ ಬಿಡುವಿನ ಸಮಯದಲ್ಲಿ, ವಿಶೇಷ ಸಂದರ್ಭದಲ್ಲಿ. ಹಾಲಕ್ಕಿ ಒಕ್ಕಲಿಗರ ಮಹಿಳೆಯರ ಉಡುಪು ವಿನ್ಯಾಸ ಅಪರೂಪವಾದುದು. ಮಹಿಳೆಯರು ತರ್ಲೆ ಕುಣಿತಕ್ಕೆ ಹೆಸರಾದವರು. ಪುರುಷರು ಸುಗ್ಗಿ ಕುಣಿತ ನಾಡಿನಲ್ಲಿಯೇ ಹೆಸರಾದದ್ದು. ಬ್ಯಾಟೆಲೆ ಬ್ಯಾಟೆ ಬೀರ, ಜಟಗ, ಕರಿದೇವರು, ಮಾಸ್ತಿ ದೇವರ ದೈವಗಳನ್ನು ಆರಾಧಿಸುತ್ತಾರೆ. ನಂತರ ಈ ಗಿರಿಜ ಲೋಕದಲ್ಲಿ ಕಂಡುಬರುವಂಥ ಇನ್ನೊಂದು ಜನಾಂಗದ ಮನೆಗಳನ್ನು ನಾವು ನೋಡ್ಬೋದು, ಅದು ಗೌಳಿಗರು. ಈ ಗೌಳಿಗರು ಕರ್ನಾಟಕ ಪಶುಪಾಲನಾ ಸಮುದಾಯಗಳಲ್ಲಿ ಗೌಳಿ ಸಮುದಾಯ ಪ್ರಮುಖವಾದದ್ದು. ಉತ್ತರ ಕರ್ನಾಟಕ ಅರೆಮಲೆನಾಡಿನ ಪ್ರದೇಶದಲ್ಲಿ ಗೌಳಿಗರು ವಾಸವಾಗಿರುವರು. ಹೆಚ್ಚು ಯಲ್ಲಾಪುರ ಮತ್ತು ದಾಂಡೇಲಿಗಳಲ್ಲಿ ಗೌಳಿಗರ ವಿಶಿಷ್ಟ ವಾಡೆಗಳಿವೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ, ಭದ್ರಾವತಿ, ಶಿಕಾರಿಪುರ ತಾಲೂಕುಗಳ ಅಡವಿಯಲ್ಲಿ ಗೌಳಿಗರ ಹಾಡಿಗಳಿವೆ. ಹಾಡಿಗಳಿವೆ ಅಂದರೆ ಆಗಲೇ ಹೇಳ್ದಂಗೆ ಬಿದಿರಿನ ಅವರ ಮನೆಗಳು. ಸಾಮಾನ್ಯವಾಗಿ ಗೌಳಿಗರ ವಾಸವಾದ ಭೌಗೋಳಿಕ ನೆಲೆಗಳು ಮಲೆನಾಡು, ಅರೆಮಲೆನಾಡು, ದಟ್ಟಕಾಡಿನ ಸೆರಗು, ಬೆಟ್ಟಗುಡ್ಡಗಳ ಸೆರಗಿನಡಿಯಲ್ಲಿ ಈ ಗೌಳಿಗಳ ನೆಲೆಗಳು. ಕಾಡು ಮತ್ತು ಬದುಕಿನ ಸೆರಗಿನಲ್ಲಿ ಇವರು ವಾಸವಾಗಿದ್ದಾರೆ. ಈ ಗೌಳಿಗರು ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಿಂದ ಕರ್ನಾಟಕಕ್ಕೆ ವಲಸೆ ಬಂದ ಸಮುದಾಯವಾಗಿದೆ.
ಗೌಳಿಗರ ಭಾಷೆ ಸಂಸ್ಕೃತಿಯಲ್ಲಿ ಛಾಯೆಗಳನ್ನು ಗುರುತಿಸಬಹುದು. ಗೌಳಿಗರು ಈಗಿನ ಅಲೆಮಾರಿತನ ನಿಲ್ಲಿಸಿ ಒಂದೆಡೆ ನೆಲೆ ನಿಂತಿದ್ದಾರೆ. ಸಾಂಸ್ಕೃತಿಕವಾಗಿ ಗೌಳಿಗರು ತಮ್ಮದೇ ಆದ ವಿಶಿಷ್ಟ ಆಚರಣೆ ಲೋಕವನ್ನು ಹೊಂದಿದ್ದಾರೆ. ಭೂಮಿ ಪೂಜೆ, ಹೋಳಿ ಹಬ್ಬ, ಹುಣ್ಣಿಮೆ ಹಬ್ಬ, ಮಹಲನವಮಿ, ದೀಪಾವಳಿ, ಹಿರಿಯರ ಹಬ್ಬ ಗೌಳಿಗರಿಗೆ ವಿಶೇಷವಾದ ಆಚರಣೆಯಾಗಿದೆ. ಬಹುಮುಖ್ಯವಾಗಿ ಗೌಳಿಗರು ಪಶುವೈದ್ಯತೆಯಲ್ಲಿ ಪರಿಣಿತರು. ಗೌಳಿಗರ ಜಗ ಕುಣಿತ ಕರ್ನಾಟಕದ ವಿಶಿಷ್ಟ ನೃತ್ಯ ಪ್ರಕಾರಗಳಲ್ಲೊಂದು. ಗೌಳಿಗರ ಪಶು ಸಂಗೋಪನೆಯೇ ಇವರ ಪ್ರಮುಖ ಕಸುಬು. ಎಮ್ಮೆಗಳನ್ನು ಸಾಕಿ ಹಾಲು ಉತ್ಪಾದನೆ ಮಾಡುವುದೇ ಇವರ ಪ್ರಮುಖ ಉದ್ಯೋಗವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಗಿರಿಜಾ ಲೋಕದ ಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊತೀನಿ. ಹಾಗೆಯೇ ಈ ಜನಪದ ಲೋಕಕ್ಕೆ ಬಂದರೆ ನೀವು ಈ ಗಿರಿಜಾ ಲೋಕನ ಮಿಸ್ ಮಾಡ್ದಲೇ ವಿಸಿಟ್ ಮಾಡಿ. ಇಲ್ಲಿ ನೀವು ನೋಡೋವಂಥದ್ದು ತುಂಬಾ ಇದೆ. ಆಗಿನ ಕಾಲದಲ್ಲಿ ಯಾವ್ಯಾವ ಥರ ಜನಾಂಗಗಳಿತ್ತು, ಈಗಲೂ ಸಹ ಇದೆ. ಆಗಿನ ಕಾಲದಲ್ಲಿ ಅಂತ ಹೇಳಿಲ್ಲ, ಈಗಲೂ ಕಾಲ ಈಗಲೂ ಸಹ ಈ ಜನಾಂಗಗಳು ಇದೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ಹಾಗೆಯೇ ಕಮೆಂಟ್ ಮಾಡಿ, ಏನು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಷ್ಟೇ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.